ಆದ್ಮ್ಯಾಲ ಮಾತಾಡ ಅವರು ಮಾತಾಡ್ತಿರ್ತಾರೆ, ಸ್ವಲ್ಪ ಸ್ವಲ್ಪ ಪೇಷನ್ಸ್ ತೆಗೀರಿ. ಜಾತ್ರೆ ಅನ್ಕೊಳ್ಳಿ ಈಗ ಮೈದಡುಬಾರ್ದು. 5 ವರ್ಷಕ್ಕೆ ಮಾಡೋದು ಅಂತ ಏನಾರ ನೀವೆಲ್ಲ ಹೇಳಿದ್ರ ಈಗಿಂದನ ತೀರ್ಮಾನ ನಿಮ್ ತಲಿ ಒಳಗ್ ತಗೊಳ್ರಿ. ಯಾಕಂದ್ರೆ ಅಂಕಿ ಹಾಕಿಂದ ಆ ಜಾತ್ರೆ ಮುಗಿಯೋದ್ರೊಳಗ ಮುಂದೆ ಅಂದ ಅನ್ನೋದು ಅವತ್ತೇ ನಾವು ನಮ್ ಪದ್ಧತಿ ಪ್ರಕಾರ ಆ ಕ್ವಾಣ ಬಿಡ್ತೇವೆ, ಅವತ್ ಹೇಳಬೇಕಾಗ್ತದೆ, ಅದ ನಾಡಿಗೆರ ಮುಖಾಂತರ ಹೇಳಿಸ್ಬೇಕಾಗ್ತದೆ. ಅದಕ್ಕ ನೀವು 3 ವರ್ಷ ಕಳೆದ ಕೂಡ ನಾವು ಮಾಡೋಣ ಅಂದ್ರ ಅದಕ್ಕೂ ಸಹ್ಯ, ದೈವದ ಮುಂದೆ ಯಾರೂ ಅಲ್ಲ. ಏನ್ ಕೂಡಿರಿ ಎಲ್ಲ ಸಮಾಜ ಬಾಂಧವರು? ಹಾ, 3 ವರ್ಷ ಅಂತಂದ್ರೆ 1000 ದಿನ ಅಜ್ಜುಮಾಸ ಅದು ಲೆಕ್ಕ ಹಾಕಿದ 1000 ದಿನಕ್ಕರ ಹಾಕಿ ಒಮ್ಮೆ ಜಾತ್ರೆ ತಂದು ಮಾಡ್ಕೊಳ್ಳಿ ಅನ್ನೋದು ನಮ್ಮ ಅಭಿಪ್ರಾಯ ಇತ್ತು. 5 ವರ್ಷಕ್ಕೆ ಮಾಡಬಾರ್ದು ಅಂತ ನಮ್ದು ಯಾರ್ದು ಇಲ್ಲ ಸರ್. ಮತ್ತೆ ಅಂದ್ರೆ ಏನು ನಾವು ಬೇಡ ಅನ್ನಲ್ಲ. ಅದಕ್ಕೆ ನೀವೆಲ್ಲ ಹೆಂಗ್ ಹೇಳ್ತೀರಿ? ಈ ವರ್ಷ ಇದನ್ನ ಫಿಕ್ಸ್ ಮಾಡೇವಿ, ಮಾಡೋಣ.
ಈ ವರ್ಷ
ಅಲ್ಲ ಅಲ್ಲ, ಇದಾದ ಮ್ಯಾಲ ಮಾತಾಡ ಅವರು ಮಾತಾಡ್ತಿರ್ತಾರೆ, ಸ್ವಲ್ಪ ಸ್ವಲ್ಪ ಪೇಷನ್ಸ್ ತೆಗೀರಿ. ಜಾತ್ರೆ ಅನ್ಕೊಳ್ಳಿ ಈಗ ಮೈದಡುಬಾರ್ದು. 5 ವರ್ಷಕ್ಕೆ ಮಾಡೋದು ಅಂತ ಏನಾರ ನೀವೆಲ್ಲ ಹೇಳಿದ್ರ ಈಗಿಂದನ ತೀರ್ಮಾನ ನಿಮ್ ತಲಿ ಒಳಗ್ ತಗೊಳ್ರಿ. ಯಾಕಂದ್ರೆ ಅಂಕಿ ಹಾಕಿಂದ ಆ ಜಾತ್ರೆ ಮುಗಿಯೋದ್ರೊಳಗ ಮುಂದೆ ಅಂದ ಅನ್ನೋದು ಅವತ್ತೇ ನಾವು ನಮ್ಮ ಪದ್ಧತಿ ಪ್ರಕಾರ ಆ ಕ್ವಾಣ ಬಿಡ್ತೇವೆ, ಅವತ್ ಹೇಳಬೇಕಾಗ್ತದೆ, ಅದ ನಾಡಿಗೆರ ಮುಖಾಂತರ ಹೇಳಿಸ್ಬೇಕಾಗ್ತದೆ. ಅದಕ್ಕ ನೀವು 3 ವರ್ಷ ಕಳೆದ ಕೂಡ ನಾವು ಮಾಡೋಣ ಅಂದ್ರ ಅದಕ್ಕೂ ಸಹ್ಯ, ದೈವದ ಮುಂದೆ ಯಾರೂ ಅಲ್ಲ. ಏನ್ ಕೂಡಿರಿ ಎಲ್ಲ ಸಮಾಜ ಬಾಂಧವರು?
ಅವ್ರಿಗೆ ಕೇಳ್ಕೆ 3 ವರ್ಷ 5 ವರ್ಷ.
ಹಾ,
ಎದ್ ಹೇಳಿ ಕುಮಾರ, ಎದ್ ಹೇಳಿ ಕುಮಾರ, ನೆಬಿಸಿ ಹೇಳ್ರಿ. 3 ವರ್ಷಕ್ಕೊಂದ್ಸಲ ಹೇಳಿ ಕುಮಾರ, ಎದ್ ಹೇಳ.
43 ಏನತ್ತಿಗೆ ಖರ್ಚು ಸಾಯಂಕಾಲ ಜಾತ್ರೆ ಖರ್ಚು ಸಾಯಂಕಾಲ ಹೆಚ್ಚಿಗೆ ಬರ್ತೈತಿ. ಅದಕ್ಕ ಮುಂದಿನ ಸಲಕ್ಕ 5 ವರ್ಷಕ್ಕ ಎಲ್ಲಾರು ಕೂಡಿ 5 ವರ್ಷಕ್ಕ ಮಾಡ್ಬೇಕಂತ ತೀರ್ಮಾನ ತಗೊಂಡು ಮುಂದಿನ ವರ್ಷಕ್ಕ 5 ವರ್ಷಕ್ಕ ಮಾಡೋದ.
ಕೊಡಲಿ, 2 ಕೆಜಿ ಬುಂದೆ ತಗೊಂಡು ಎಲ್ಲಾರು ಉಣಿಸ್ ಕಳಿಸ್ತೀರಿ. ಅವ ನೀನು ನಮ್ಮನೇಲಿ 1 ಲಕ್ಷ ರೂಪಾಯಿ ಖರ್ಚಾಗೈತಿ. ಇಲ್ಲ ಇಲ್ಲ, ನಾವು 5 ವರ್ಷಕ್ಕ, ನಾವು 3 ವರ್ಷಕ್ಕ ಮಾಡೋದ ಬೇಡ ಅನ್ಕೊಳ್ರಿ ಅಪ್ಪ, 5 ವರ್ಷಕ್ಕೆ ಮಾಡೋದ.
ಅಲ್ರಿ, 5 ವರ್ಷ ಮಾಡೀವಿ, ಮಾಡೋದ್ ಬೇಡ ಅನ್ನಂಗಿಲ್ಲ, ಮಾಡೀವಿ. ಮತ್ 5 ವರ್ಷ ಆಗಿಂದ ಮತ್ 9 ವರ್ಷ ಆಗ್ಬಾರ್ದು. ಈಗ ಒಂದ್ 5 ಜಾತ್ರೆ ಆಗ್ಯಾವ. ಏನಾಗಲ್ಲ, ಏನಾಗಲ್ಲ. ನಿಂದ ಆಗ್ಲಿಲ್ಲ 106 ವರ್ಷ ಹೋಗೈತಿ. ನಿಂದ ಆಗ್ಲಿಲ್ಲ 106 ವರ್ಷ ಹೋಗೈತಿ.
ಇವತ್ತು ಯಾವ ತೀರ್ಮಾನ ತಗೋತೀರಿ ಅದ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ವಿನಃ ಮತ್ ಮುಂದಿಂದ ಅವ್ರು ಹೇಳ್ದಂಗ ಬಹಳ ಯಜಮಾನ ಬಹಳ ಚಂದ ಹೇಳ್ದ. ಈಗ 3 ಇದ್ದಿದ್ದು 5 ಮಾಡ್ತೀರಿ, 5 ಇದ್ದಿದ್ದು 9 ಮಾಡಬಲ್ರಲ್ಲ ನೀವು.
ಅದಕ್ಕ 3 ವರ್ಷನ ಮಾಡಿಬಿಡನ್ರಿ.
ಆ ಮಾತು ನಾವೆಲ್ಲ ಒಪ್ಕೋಬೇಕಾಗ್ತದ. ಇವತ್ತೇನು ಎಲ್ಲಾರು ಕೂಡಿರಿ ಒಂದು ತೀರ್ಮಾನ ದೇವಿ ಸಲುವಾಗಿ ತಗೊಳ್ಳಿ. 3 ವರ್ಷ ಅವ್ರು ಹೇಳೋದ್ರಾಗ ಅರ್ಥ ಏನದ ಅಂದ್ರೆ 3 ವರ್ಷ ಕಣ್ಣು ಮುಚ್ಕೊಂಡ್ ಅದ್ರಾಗ ಬಂದ್ಬಿಡ್ತದ್ರಿ, ಮತ್ತು ಅಷ್ಟ ಖರ್ಚು, ಮತ್ ಬೀಗರು ಬಿಚ್ಚು, ಎಲ್ಲರಿಗೂ ಹೊರೆ ಆಗ್ಲಿಕ್ಕತ್ತದ.
ಬರೋದ ಬಿಡ್ರಿ, ಬರೋದ್ರಿ ಖರ್ಚು.
ಅದ್ರ ನಿಮಿತ್ತ ನಾವು ಹೊರೆ ಮಾಡ್ಕೊಳಿಕತ್ತೇವಿ ಅನ್ನೋದು ಅವ್ರ ಮಾತಿನ ಅರ್ಥದ. ಅದಕ್ಕೆ
ದುಡ್ದಿದ್ದಾರೆ ದುಡ್ದ ಮಾಡ್ತೀವಿ.
ಒಬ್ರು ವೈಯಕ್ತಿಕವಾಗಿ ಯಾರೂ ಮಾತಾಡಬೇಡಿ, ದಯಮಾಡಿ ಹೇಳ್ತೀನಿ. ವೈಯಕ್ತಿಕ ಅಲ್ರಿ, ಅವ್ನು ಹೇಳಿಲ್ಲ ಅಂತ 10 ಜನ ಮತ್ತದ್ ಮಾತಾಡ್ತಾರೆ ಅಲ್ಲ. ಅದಕ್ಕೆ ನಾ ಹೇಳೋದೇನು ಅಂದ್ರೆ ವೈಯಕ್ತಿಕವಾಗಿ ತಗೋಬೇಡ್ರಿ ಯಾರು ಇದ್ದ ಏನ್ ಹೇಳಿ ಕತಾರ ಅವ್ರ ಮಾತಿನೊಳಗೆ ಏನದ ಅನ್ನೋದು ತಿಳ್ಕೊಳ್ರಿ. ಈ ಉತ್ಸವ ಮುಗಿದ ಮೇಲೆ, ಜಾತ್ರಾ ಮಹೋತ್ಸವ ಮುಗಿದ ಮೇಲೆ 5 ವರ್ಷಕ್ಕ ಇದ್ರ ಮುಂದಿಂದ ಏನಿರ್ತೋ ಅದನ್ನ ಅನೌನ್ಸ್ ಮಾಡಿ. ಹೌದೇನ್ರಿಪ್ಪ?
ಹ್ಞೂನ್ರಿ.
ಮಾತಾಡ್ರಿ.
ಮತ್ತೆ 5 ವರ್ಷದಿಂದ.